ಪ್ಯಾಲೆ ಪ್ಯಾಲೆ ತಿಂದು ತದಬ್ತದ ಹಂಗೆ ಬಿತ್ತದ ಬಾಯ ಮಂತು. ಮತ್ತು ಅವ್ರು ಅಕ್ಕರೆ ಸುಮ್ ಕುಂದ್ರಬೇಕಿಲ್ಲ ಏನ್ರಿ, ಅಕ್ಕ ಸುಮ್ ಕುಂದ್ರಬೇಕಿಲ್ಲ. ಈಕೆ ಏನಂದ್ಲು, ಅಯ್ಯ ಅದೆಂತ ಗಂಧ ನಮ್ಮವ್ವ ಪ್ಯಾಲೆ ಪ್ಯಾಲೆ ತಿಂದು ತದಬ್ತದ ಹಂಗೆ ಬಿತ್ತದೆ ಬಾಯಮ್ಮ. ಅಕ್ಕಿ ಅವ್ರ ಅಕ್ಕ ಅಪ್ಪ ಪಾತ್ಯ ಬಂದ ನೀ ಯಾಕೆ ಪಾತ್ಯ ಅದ್ದೆ ಅಂತ ಅಕ್ಕಿ ಅಂದ್ರ ಅಪ್ಪ ಮಾತಾಡ್ಬಾರ್ದ ನೀ ಯಾಕೆ ಮಾತಾಡ್ದೆ? ಯಾವಾಗಂದ ಅಪ್ಪ ಮಾತಾಡ್ಬಾರ್ದ ನೀ ಯಾಕೆ ಮಾತಾಡ್ದೈತಿ? ಈಕಿ ಎರಡನೇದಕ್ಕಿ ಮೂರನೇದಕ್ಕೆ ಸುಮ್ ಕುಂದ್ರಬೇಕಿಲ್ಲ. ಆಕಿ ಅಯ್ಯ ಪಾತ್ಯದಕ್ಕೆ ಪಾತ್ಯದ ನೀ ಯಾಕೆ ಪಾತ್ಯದೆ ಈಕಿ ಹಂಗೆ ಮಾಡ್ತೀರಿ? ಆ ಮಜಾ ಇಲ್ಲ ಅಂದ್ರ ನಾಲಿಗೆ ಇವಕ್ಕೆ ಮೂರು ಕುರ್ದು ಕ್ವಾಡ್ಡಿದ್ದಂಗಿತ್ತು. ಇವಕ್ಕ ಕಲ್ಲನೆ ಕಾಗಿ ಬಲ್ಲನೆ ಬಂದು ಜಲ್ಲನೆ ಇಳಿತು ರಲಕ್ ಬರ್ತಿದ್ದಿಲ್ಲ ಅವಕ್ಕ. ತಿಳಿದ್ರೆ ಹಂಗ ಮಾತಾಡ್ಸೋದು ಕೂಡ ಮಾತಾಡಿಸ್ಬೇಕು. ಬ್ಯಾಸಲ್ಲ ಗೊಬ್ಬರಕ್ಕ ಏನ್ರಿ ದುಗ್ಗಳಾದೇವಿ ಅನ್ನತಕ್ಕಂಥಕ್ಕಿ ಏನ್ ಮಾಡ್ತಾಳ ತಿಳ್ಕೊಂಡೆ ಕೇಳಿದ್ರ, ನೀರು ಹಾಕ್ಲಾರ್ದೇನೆ ಅನ್ನ ಮಾಡಲು, ಹಂಗಾದ್ರೆ ಏನ್ ಹಾಕ್ಯಂದ ಅನ್ನ ಮಾಡಲು ಅಂತ ತಿಳ್ಕೊಂಡಂದ್ರ ಗುರುವಿನ ಪಾದೋದಕ್ಕೆ ಹಾಕ್ಯಂದ ಅನ್ನ ಮಾಡಲು. ಇದೇ ನಮ್ಮ ದುಗ್ಗಳಾದೇವಿ, ಇಲ್ಲೇ ನಿಮ್ಮ ಅಫ್ಜಲ್ಪುರ ತಾಲೂಕು ಏನ್ರಿ. ಹೆಣ್ಣ ಹಂಗೆ ನೋಡ್ತಿದ್ರು. ಈಗ ನಂಗೆ ಮಾತಾಡಿಸ್ಬೇಕು, ಮಾತಾಡಿಸ್ಬಾರ್ದತ್ತಲ್ಲ, ಯಾಕಂದ್ರೆ ಮಾತಾಡ್ಸಿಲ್ಲ ಅಂದ್ರೆ ಅದು ಒಂದು ಒಂದು ತಪ್ಪಕ್ಕದ. ಮಾತಾಡಿಸ್ಬೇಕು. ನಮ್ಮಲ್ಲಿ ಒಂದು ಮೂರು ಮಂದಿ ಹೆಣ್ಮಕ್ಳು, ಎರಡಕ್ಕ ತಂದೆ ತೋರಿಸಿ ತೋರಿಸಿ ಸಾಕಾಗಿ ಯಾರೂ ಮದುವೆನೇ ಮಾಡ್ಕೊಳ್ಳಿಲ್ಲ, ಬಿಟ್ಟ ಎರಡಕ್ಕೆ. ಕಡೆಗೆ ಸಣ್ಣಕ್ಕಿಗೆ ತೋರಿಸ್ರೆ ಸಣ್ಣಕ್ಕಿದಾರೆ ಮದುವೆ ಮಾಡ್ಬೇಕಂತ ತಿಳ್ಕೊಂಡಂದ ಒಬ್ಬ ಒಂದು ಊರವ್ರು ನೋಡಕ್ಕೆ ಹೊಂಟಿದ್ರು. ನೋಡಕ್ಕೆ ಹೊಂಟಿದ್ರು. ಮನೆ ತಂದೆ ಅಂದ, ನೀವು ಮೂರು ಮಂದಿ ಒಬ್ಬರೇ ಪಿಟ್ಟತ್ ಮಾತಾಡಿದ್ರೆ ನಿಮ್ಮ ನಾಲಿಗೆನ ಕೊಯ್ತೀನಿ ಅಂದ. ಮಕ್ಳಿಗೆ ರೀ, ಹೆಣ್ಮಕ್ಳಿಗೆ ಅಂದ, ಒಬ್ಬರೇ ಪಿಟ್ಟತ್ ಮಾತಾಡಿದ್ರೆ ನಿಮ್ಮ ನಾಲಿಗೆನ ಕೊಯ್ತೀನಿ ಅಂದ. ಇಲ್ಲಪ್ಪ ನಾವು ಮಾತಾಡಂಗಿಲ್ಲ ತಿಳ್ಕೊಂಡಂದು ಈಕಿಗೆ ಬಂದರು, ನೋಡಿದ್ರು, ನೋಡಕ್ಕೆ ಹುಡುಗಿ ಒಳ್ಳೆ ಚಂದ ಸುಂದರ ಇದ್ಲು. ಹೇ ಆಯ್ತು ರೀ, ನಮ್ಮ ಮನ್ಸಿಗೆ ಅಂದ ಹುಡುಗಿ ಹಿಡಿಸದ. ಏ ಮಾತು ಕತೆ ಹೇಳ್ರಿ, ಮಾತು ಕತೆ ಹೇಳ್ರಿ. ಗಟ್ಟಿ ಆಯ್ತು. ಗಟ್ಟಿ ಆದ ಕೂಡ ಗಟ್ಟಿಗಡ ಬತ್ಕೊಂಡು ಮಾಡ್ತಾರಲ್ರಿ, ಗಟ್ಟಿಗಡ ಬತ್ಕೊಂಡು ಎಲಿ ಬ್ಯಾ ಎಲಿಗಡಬ ಬೆಲ್ಲದ ಬ್ಯಾಳಿ ಮಾಡ್ತಾರೆ. ಯಾವಾಗಿಂದ ಎಲಿಗಡಬ ಬೆಲ್ಲದ ಬ್ಯಾಳಿ ಮಾಡಿದ್ರು, ಅವಾಗ ಅವ್ರು ಬೀಗರು ಏನಂದ್ರು, ನೋಡ್ರಿ ಹುಡುಗಿ ಅಂದ ಬಂದ ಕೂಡ ಕುರ್ಚಿ ಮ್ಯಾಗೆ ಕುಂತದ, ಅದು ಕಾಲಾಗಿಲ್ಲ, ನಾವು ನೋಡೇ ಇಲ್ಲ, ಅದಕ್ಕೆ ಹೆಂಗೋ ಗಟ್ಟಿನೇ ಆಗ್ಯದಲ್ಲ, ಹುಡುಗಿ ಕೈಲಿನ ಊಟಕ್ಕೆ ನೀಡಕತ್ರಿ ಅಂದ್ರು. ಹುಡುಗಿ ಕೈಲಿನ ಊಟಕ್ಕೆ ನೀಡಕತ್ರಿ. ಏ ಆಯ್ತು ಬಿಡ್ರಿ, ನೀಡ್ತಾಳ, ಅದ್ರಾಗ ಏನು ದೊಡ್ಡಾಗದ. ಆಯ್ತು ಹೋದ್ಲು. ಮೊದಲು ಹೋಗಿ ಅಂದ್ರೆ ಬೆಲ್ಲದ ಬ್ಯಾಳಿ ಎಲ್ಲರಿಗೆ ನೀಡಲು. ಆಮೇಲೆ ಅಂದ ಇದು ಎಲಿಗಡಬ ತಂದು ಎಲ್ಲರಿಗೆ ನೀಡಲು. ಮತ್ತು ಹೋಗಿ ಅಂದ ಏನ್ರಿ ಬೆಲ್ಲದ ಬ್ಯಾಳಿ ತೊಗೊಂಡು ಬರ್ಲಾಕ ಹೋಗುದ್ರಾಗ ಏನ್ರಿ ಕಡುಬು ಹಂಗೆ ಇಟ್ಟಿತ್ತಿದ್ದು ಹುಡುಗ ಲಗ್ನ ಮಾಡ್ಕೊಳ್ಳೋದು, ಕಡುಬು ಹಂಗೆ ಇಟ್ಟದ, ಬರೀ ಬೆಲ್ಲದ ಬ್ಯಾಳಿನೇ ತಿಂದು. ಮತ್ತು ಬೆಲ್ಲದ ಬ್ಯಾಳಿ ನೀಡಲು, ಎರಡು ಸರಿ ನೀಡಲು, ಮೂರು ಸರಿ ನೀಡಲು, ಕಡುಬು ಹಂಗೆ ಇಟ್ಟಾನ, ಬರೀ ಬೆಲ್ಲದ ಬ್ಯಾಳಿ ನಕ್ಕಿತ್ತು ಐದಾರು ಸರಿ. ಏಕೆಗೆ ತಾಳೋದು ಆಲಿಲ್ಲ. ತಾಳೋದು ಆಲದ ಒಳಗೆ ಬಂದ್ಲು. ಅವ್ರು ಹಾಕದೇರ ಇದ್ರಲ್ಲ, ಅಯ್ಯ ಅತ್ಯಂತ ಗಂಧ ನಮ್ಮವ್ವ ಪ್ಯಾಲಿ ಪ್ಯಾಲಿ ತಿಂದು ತದು ತದು ಹಂಗೆ ಬಿತ್ತದು ಬಾಯ ಮಂತು. ಅಂದ್ರ ಬ್ಯಾಳಿ ಬ್ಯಾಳಿ ತಿಂದು ಕಡುಬು ಹಂಗೆ ಇಟ್ಟದ ಅಂತ ಹೇಳಕತ್ತಾಳಿಕಿ ಅಕ್ಕನ ಮುಂದ. ಪ್ಯಾಲಿ ಪ್ಯಾಲಿ ತಿಂದು ತದು ತದು ಹಂಗೆ ಬಿತ್ತದ ಬಾಯ ಮಂತು. ಮತ್ತು ಅವ್ರಿಗೆ ಅಕ್ಕರೆ ಸುಮ್ ಕುಂದ್ರಬೇಕಿಲ್ಲ ಏನ್ರಿ, ಅಕ್ಕ ಸುಮ್ ಕುಂದ್ರಬೇಕಿಲ್ಲ. ಈಕೆ ಏನಂದ್ಲು, ಅಯ್ಯ ಅದೆಂತ ಗಂಧ ನಮ್ಮವ್ವ ಪ್ಯಾಲಿ ಪ್ಯಾಲಿ ತಿಂದು ತದು ತದು ಹಂಗೆ ಬಿತ್ತದ ಬಾಯಮ್ಮ. ಅಕ್ಕಿ ಅವ್ರ ಅಕ್ಕ ಅಪ್ಪ ಪಾತ್ಯ ಬಂದ ನೀ ಯಾಕೆ ಪಾತ್ಯ ಅದ್ದೆ ಅಂತ ಅಕ್ಕಿ ಅಂದ್ರ ಅಪ್ಪ ಮಾತಾಡ್ಬಾರ್ದ ನೀ ಯಾಕೆ ಮಾತಾಡ್ದೆ?
ಯಾವಾಗಿಂದ ಅಪ್ಪ ಮಾತಾಡ್ಬಂದು ನೀ ಯಾಕೆ ಮಾತಾಡ್ತೈತಿ? ಈಕಿ ಎರಡನೇದಕ್ಕೆ ಮೂರನೇದಕ್ಕೆ ಸುಮ್ ಕುಂದ್ರಬೇಕಿಲ್ಲ. ಆಕಿ ಐ ಪಾತ್ಯದಕ್ಕೆ ಪಾತ್ಯದ ನೀ ಯಾಕೆ ಪಾತ್ಯದೈತಿ ಈಕಿ ಹಂಗೆ ಮಾಡ್ತೀರಿ? ಆ ಮಜಾ ಇಲ್ಲ ಅಂದ್ರ ನಾಲಿಗೆ ಇವಕ್ಕೆ ಮೂರು ಕುರ್ದು ಕೊಡ್ಡಿದ್ದಂಗಿತ್ತು. ಇವಕ್ಕ ಕಲ್ಲನೆ ಕಾಗಿ ಬಲ್ಲನೆ ಬಂದು ಜಲ್ಲನೆ ಇಳಿತು ರಲಕ್ ಬರ್ತಿದ್ದಿಲ್ಲ ಅವಕ್ಕ. ತಿಳಿದ್ರೆ ಹಂಗ ಮಾತಾಡ್ಸೋದು ಕೂಡ ಮಾತಾಡಿಸ್ಬೇಕು, ಬ್ಯಾಡ ಹತ್ಕೊಂಡು ನಂಗೆಲ್ಲ. ಹಾಗಾದ್ರೆ ನಾವು ಯಾವುದನ್ನು ಕೇಳಬೇಕು ಯಾವುದನ್ನು ಕೇಳಬಾರ್ದು ಅಂತನ್ನುವಂಥದ್ದನ್ನು ವಿಚಾರ ಮಾಡಿ ಅಂದ್ರೆ ಹೆಣ್ಣಿನ ಗುಣಗಳನ್ನು ಅಳತಿ ಮಾಡಬೇಕೇ ಹೊರತಾಗಿ ಹೆಣ್ಣಿನ ಸೌಂದರ್ಯ ಅಳತಿ ಮಾಡೋದಲ್ಲ, ಅವಳಲ್ಲಿರ್ತಕ್ಕಂಥ ಸಂಪತ್ತ ಆಸೆ ಮಾಡೋದಲ್ಲ. ಯಾಕ್ರೆ ಎಷ್ಟೋ ಜನದ ಈ ಸಂಪತ್ತಿಗೆ ಆಸೆಗಾಗಿ ಇವತ್ತಿನ ದಿನಮಾನದೊಳಗೆ ನಾ ಮೊನ್ನೆ ಒಂದು ಮಾತು ಹೇಳಿದ್ನಲ್ಲ, ಗಂಡು ಹುಟ್ಟ್ಯದ ತಿಳ್ಕೊಂಡ್ರ ಏನು ಕೇಳ್ತಾರೆ? ಯಾಕೋ ಬಣತನ ಐತಿತ್ತಲ್ಲ, ಏ ಆಯ್ತಲ್ಲಣ್ಣ, ಏನು ಹುಟ್ಟ್ಯದ? ಗಂಡು ಹುಟ್ಟ್ಯದ, ಅವ ಅವ ಪಾರ್ಟಿ ಕೊಡ್ಬೇಕಪ್ಪ ಅಂತಾರ. ಗಂಡು ಹುಟ್ಟ್ಯದ ಅಂತ ಪಾರ್ಟಿ ಕೊಡ್ಬೇಕಪ್ಪ ಅಂತಾರ. ಯಾಕೋ ಬಾಣೆತನ ಐತಿತ್ತಲ್ಲ, ಆಯ್ತು ಕಾಕ, ಏನು ಹುಟ್ಟ್ಯದ? ಹೆಣ್ಣ ಹೆಣ್ಣ ಅಂತ ಪಾರ್ಟಿನಿಲ್ಲ ಪೀರ್ಟಿನ. ಯಾಕೆ ಹೆಣ್ಣ ತಗೊಂಡು ಬಾಯಿ ಎಳಿತಾವ ತಿಳ್ಕೊಂಡ್ರ ಇದು ಅವತ್ತಿನ ದಿನಮಾನದಾಗ ಎಳಿತಿದ್ದಿಲ್ಲ ಏನ್ರಿ, ಇವತ್ತಿನ ದಿನಮಾನದೊಳಗೆ ಅಂದ್ರೆ ಎಳಿಬೇಕಾಗ್ಯದ. ಯಾಕನ್ನ ಹೆಣ್ಣ ತಗೊಂಡದ ಅಂತಾರ ತಗೊಂಡಂತ ಕೇಳಿದ್ರ ಇವತ್ತಿನ ದಿನಮಾನದೊಳಗೆ ವರದಕ್ಷಿಣೆ ಭಾಳ ಆಗ್ಯದ. ಕಲ್ಪನೆ ಇರಲಿ ನಿಮ್ಗೆ, ವರದಕ್ಷಿಣೆ ಸಲುವಾಗಿ ನೀವೇನು ಹುಂಡ ಅಂತೀರೇನು ವರದಕ್ಷಿಣೆ ಅಂತೀರೋ ಏನ್ರಿ? ಹುಂಡ ಹುಂಡ ಇವತ್ತು ಏಟ್ ಆಗ್ಯದ ಅಂತಂದ್ರೆ ಒಂದೊಂದು ರೇಟ್ ಆಗ್ಯಾವ. ಯಾವ ನಮ್ಮ ನಿಮ್ಮ ಕಡೆನ ಅಟ್ಟು ಹುಂಡ ಇಲ್ಲ. ನೀವು ಬೀ ಬೀದರ್ ಜಿಲ್ಲಾಕ್ಕೆಂದ ಬಂದು ನೋಡ್ರಿ, ಬೀದರ್ ಜಿಲ್ಲಾದಾಗ ಬಂದು ನೋಡ್ರಿ ನೀವು, ನಮ್ಮಲ್ಲಿ ಮೊನ್ನೆ ಒಂದು ಬೀಗ್ತನಾಗ್ಯದ ಏನ್ರಿ, ನಮ್ಮಲ್ಲಿ ಒಂದು ಬೀಗ್ತನಾಗ್ಯದ. ಆ ಹುಡುಗಿಯನ್ನ ನಮ್ಮ ಊರಿಗೆ ನೋಡಕ್ಕೆ ಬಂದದ, ಮರಾಠ ಪೈಕಿ ಹುಡುಗಿ ನಮ್ಮಲ್ಲಿ. ಆ ಹುಡುಗನ ನೋಡಕ್ಕೆ ಬಂದಾನ, ಅವ್ರ ಜೋಡಿ ಒಂದು ಬೀಗರ್ನು ಬಂದಾರ, ನೋಡ್ಯಾರ, ಹುಡುಗಿ ಪಾಸ್ ಆಗೈತಿ, ಎಲ್ಲನೇ ಆಗೈತಿ, ಮಾತುಕತೆ ಆಗ್ಯಾವ. ಇವ ಏನು ಹೇಳ್ಯಾನ, ಬಾಂಬೆದೊಳಗೆ ನಂದು ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ ತಗೊಂಡು ಹೇಳ್ಯಾನ. ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ, ಯಾವಾಗಿಂದ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ, ಚಲೋ ನಡ್ದದ, ನಂದು ಬಿಸ್ನೆಸ್ ಚಲೋ ಅದ ತಿಳ್ಕೊಂಡಂದು ಹೇಳ್ಯಾನ. ಹೇಳೋದ್ ಬಳಕ ಆಯ್ತು ಬಿಡ್ರಿ, ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅಂತ ತಿಳ್ಕೊಂಡಂದ್ರೆ ಅದೇನು ಸಣ್ಣದಿರ್ತಾನೋ ಬೇಕಾದಂಗೆ ಇರ್ತದ ತಿಳ್ಕೊಂಡಂದು ಆಯ್ತು ಮಾತಾಡ್ರಿ ತಿಳ್ಕೊಂಡಂದು ಮಾತಾಡಿ ಹೋಗಿ ನೋಡಿಲ್ಲ. ನೋಡ್ಲಾರ್ದ್ರಿಂದ ಮಾತಾಡವ. ಹದಿನೈದು ಲಕ್ಷ ರೂಪಾಯಿ ಹುಂಡ ಏನ್ರಿ, ಹನ್ನೊಂದು ತೊಲಿ ಬಂಗಾರ, ಮತ್ತು ಲಗ್ನನು ಹುಡುಗಿ ಕಡೆಯವ್ರಿಗೆ ಮಾಡಿ ಕೊಡ್ಬೇಕು. ಮಸಿ ಅನ್ಸಲ್ರಿ? ಹದಿನೈದು ಲಕ್ಷ ರೂಪಾಯಿ ಹುಂಡ, ಹನ್ನೊಂದು ತೊಲಿ ಬಂಗಾರ, ಮದುವೆನೂ ಕೂಡ ಇವರೇ ಮಾಡಿ ಕೊಡ್ಬೇಕು. ಭರ್ಜರಿ ಮದುವೆ ಮಾಡಿ ಕೊಟ್ರು. ಯಾವಾಗ ಅಂದ್ರೆ ಇಡೀ ಊರಿಗೆ ಅಂದ ಊಟ ಹಾಕಿ ಇಡೀ ಊರ್ ಗ್ರಾಮದ ಜನರಿಗೆಲ್ಲ ಹೇಳಿ ನನ್ನ ಹಳೆ ಒಂದು ಐಸ್ ಕ್ರೀಮ್ ಫ್ಯಾಕ್ಟ್ರಿ ಮಾಲಕನ ತಗೊಂಡು ಏನ್ರಿ ಎಲ್ಲ ಕಡೆನೂ ಕೂಡ ಹೇಳಿ ಅದ್ದೂರಿಯಾಗಿ ಅಂದ ಮದುವೆ ಮಾಡಿ ಕೊಟ್ಟರು. ಮಾಡಿ ಕೊಟ್ಟ ಬಳಿಕ ಹುಡುಗಿ ಲಗ್ನ ಮಾಡ್ಕೊಂಡು ಗಂಡನ ಮನೆಗೆ ಅಂದ ಹೋಯ್ತು ಬಾಂಬ್ಯಾಕ್. ಹೋಗಿ ಒಂದು ಹದಿನೈದು ದಿವಸ ಆಗಿದ್ದಿಲ್ಲ, ನನಗೊಂದು ಫೋನ್ ಬತ್ತು. ಏನ್ರಿ, ಹದಿನೈದು ದಿವಸ ಆಗಿದ್ದಿಲ್ಲ, ಒಂದು ಫೋನ್ ಬತ್ತು. ಅಪ್ಪ ತಕೊಂಡು ಕೋಣ ಏನ ಮೀ ಅನ್ಲಕ್ಕಿ ಅಂದ, ನಾ ಇದ್ದೀನಿ ಅನ್ಲಕ್ಕಿ.
ಅಮ್ಮ ಏನು ಏನು ಹೇಳ್ಬಿಟ್ಟ ಅಂದೆನ. ಏನು ಹೇಳುವ ತಿಳ್ಕೊಂಡು ಅಂದಾಗ ಆಕಿ ಅಂದ್ಲು, ಅಪ್ಪಾಜಿ ನನ್ನ ಗಂಡಗಂದ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ ತಗೊಂಡು ಹೇಳ್ಯಾನಲ್ಲ, ನನ್ನ ಗಂಡಂದ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಇಲ್ಲ, ಈ ಓಣ್ಯಾಗ ಒತ್ತು ಬಂಡಿ ಮ್ಯಾಗ ಐಸ್ ಕ್ರೇಟ್ ಮಾರ್ತಾನತ್ತವ. ಹೆಂಗ್ ಮಾಡ್ತೀರಿ? ಐಸ್ ಕ್ರೀಮ್ ಫ್ಯಾಕ್ಟ್ರಿ ಇಲ್ಲ, ಐಸ್ ಕ್ರೇಟ್ ಐತ್ರಿ. ಇವನಿಗೆ ಹದಿನೈದು ಲಕ್ಷ ರೂಪಾಯಿ ಉಂಡ, ಹನ್ನೊಂದು ತೊಲಿ ಬಂಗಾರ ಮದುವೆ ಮಾಡಿ ಕೊಟ್ಟಾರ. ಹೆಂಗದ್ ಗೊತ್ತೈತಿ ನಿಮ್ಗೆ? ಯಾಕೆ ಹೆಣ್ಣು ಹುಟ್ಟೋದು ಕೂಡ ಹೆಣ್ಣು ತಗೊಂಡು ಯಾಕಂತಾರತ್ತಂದ್ರ ಇದು ವರದಕ್ಷಿಣೆ ಸಲುವಾಗಿನೇ ಹೊರತಾಗಿ ಬೇರೆದೇನು ಅಲ್ಲ.
ಹಣದಾಸೆ ಗುಣದವನ ಹೆಂಡತಿಯ.
ನಾವು ಬರೀ ಅಂದ ಏನ್ರಿ ಹೆಣ್ಣಿನ ಹಣ, ಆಸ್ತಿ, ಸಂಪತ್ತು ಇದನ್ನ ಯಾವುದ್ರೂ ಕೂಡ ನೋಡೋದಲ್ಲ. ಹೆಣ್ಣಿನ ಗುಣ ನೋಡಬೇಕೆ ಹೊರತಾಗಿ ಹೆಣ್ಣಿನ ಹಣ ನೋಡ್ತಕ್ಕಂಥದ್ದಲ್ಲ. ಯಾಕಂದ್ರೆ ಇದು ವರದಕ್ಷಿಣೆ ಸಲುವಾಗಿ ಜಗತ್ತಿನೊಳಗೆ ಏನೇನು ನಡೆದ ಅನ್ನೋದು ನಿಮ್ಗೆ ಎಲ್ಲರಿಗೂ ಕೂಡ ಗೊತ್ತದ. ಎಷ್ಟೋ ಜನ ತಂದೆ ತಂದೆ ಪಾಸಿ ಹಾಕೊಂಡು ಸತ್ತಾನ, ತಾಯಿ ಪಾಸಿ ಹಾಕೊಂಡು ಸತ್ತಾಳ. ಬೇಡ ಮದ್ವೆ ಮಾಡ್ಕೊಳತಕ್ಕಂಥ ಹುಡುಗಿ ಹುಡುಗಿಯರ ಎಷ್ಟೋ ಜನ ಅಂದ ಸತ್ತು ಹೋಗ್ಯಾರ. ಯಾಕೆ ತಂದೆ ತಾಯಿ ಕಲೆ ಈ ವರದಕ್ಷಿಣೆ ಕೊಡ್ಲಾಕೆ ಅಂದ ಆಗಂಗಿಲ್ಲ ತಿಳ್ಕೊಂಡಂದಾಗ ಈ ನನ್ನ ಸಲುವಾಗಿ ನನ್ನ ತಂದೆ ತಾಯಿಗೆ ತ್ರಾಸಲ್ಲ, ನನ್ನ ಸಲುವಾಗಿ ನನ್ನ ತಂದೆ ತಾಯಿಗಳಿಗೆ ಅಂದ ಕಷ್ಟ ಅಲ್ಲ ತಿಳ್ಕೊಂಡು ಎಷ್ಟೋ ಜನ ಹುಂಡದ ಸಲುವಾಗಿ ಎಷ್ಟೋ ಹುಡುಗಿಯರಿಂದ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಘಟನೆಗಳು ಜಗತ್ತಿನ ತುಂಬ ಭಾಳಷ್ಟು ಕೇಳ್ತೀವಿ. ಅದು ಹೆಣ್ಣಿನ ಹಣ ನೋಡೋದಲ್ಲ, ಅವಳು ಕೊಟ್ಟಿರ್ತಕ್ಕಂಥ ಹಣ ನಮ್ಮ ಮನೆತನದಾಗಿಂದ ಉಳಿಯಂಗಿಲ್ಲ. ಉಳಿತದನ್ರಿ? ಇಡೀ ತನ್ನ ಬದುಕಿನಾದ್ಯಂತನೂ ಕೂಡ ತನ್ನ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿ ಬಂಧು ಬಳಗ ಅಣ್ಣ ತಮ್ಮ ಎಲ್ಲವನ್ನೂ ಕೂಡ ತ್ಯಾಗ ಮಾಡಿ ನಿನ್ನ ಮನೆತನಕ್ಕಿಂತ ಬಂದು ತನ್ನ ಉಸಿರಿರುವರೆಗೂ ಕೂಡ ನಿನ್ನ ಮನೆತನಕ್ಕಾಗಿ ದುಡಿತಾಳಲ್ಲ, ಏನು ಹೆಣ್ಣು ಮಹತ್ವದ್ದು ಆಕಿ ಕೊಡ್ತಕ್ಕಂಥ ಹಣ ಮಹತ್ವದ್ರಿ. ಜೀವನ ಪರ್ಯಂತರ ದುಡಿತಾಳಲ್ಲ. ಬೆಳಗ್ಗೆಂದ ಅಮ್ಮವ್ರು ಹೇಳಿದ್ರಿಲ್ಲ ಏನ್ರಿ, ಸಾಯಿತನನ್ನು ಕೂಡ ಒಂದು ಗಂಡಿನಕ್ಕಿಂತ ಎಂಟು ಪಟ್ಟಂದ ಹೆಚ್ಚಿಗೆ ಒಂದು ಹೆಣ್ಣ ಆ ಮನೆತನದಾಗಿಂದ ದುಡಿತದ ತಿಳ್ಕೊಂಡ್ರೆ ಯಾರಿಗಾಗಿ? ಗಂಡನಿಗಾಗಿ, ಅತ್ತಿಗಾಗಿ, ಮಾವನಿಗಾಗಿ, ಮಕ್ಕಳಿಗಾಗಿ. ತಾನು ಉಪವಾಸ ಇರ್ತಾಳ, ಮಕ್ಕಳಿಗೆ ಉಣಿಸ್ತಾಳ. ತಾನು ಉಪವಾಸ ಇರ್ತಾಳ, ಗಂಡನಿಗೆ ಅಂದ ಸುಖ ಇರಲಿ, ಗಂಡ ಚೆನ್ನಾಗಿ ಊಟ ಮಾಡ್ಲಿ ತಿಳ್ಕೊಂಡು ಎಷ್ಟೋ ಜನ ಹೆಣ್ಣು ಮಕ್ಕಳಂದ ಗಂಡ ಗಂಡನಿಗಾಗಿ ಅಂದ ದುಡಿತಕ್ಕಂಥ ಹೆಣ್ಣು ಮಕ್ಕಳು ಎಷ್ಟೋ ಜನ ಅದಾರ. ಅತ್ತಿ ಮಾವಂದ್ರಿಗಾಗಿ ದುಡಿತಕ್ಕಂಥ ಹೆಣ್ಣು ಮಕ್ಕಳದಾರ. ಯಾಕ ಇಡೀ ಎಲ್ಲವನ್ನು ಕೂಡ ತ್ಯಾಗ ಮಾಡಿ ತನ್ನೆಲ್ಲ ಏನ್ರಿ ಸುಖ ಏನ್ರಿ ತಂದೆ ತಾಯಿ ಬಂಧು ಬಳಗ ಎಲ್ಲನೂ ಕೂಡ ತವ್ರ ಮನೆಗೆ ಇದ್ದಾಗ ಆಕೆ ಸುಖದಾಗಿರ್ತಾಳಲ್ರಿ ತಾಯಿ ತಂದೆ ಬಲ್ಲಿ. ಆದರೂ ಎಲ್ಲ ಸುಖವನ್ನು ತ್ಯಾಗ ಮಾಡಿ ಗಂಡನ ಮನೆಗಿಂದ ಬಂದು ಇದೇ ನನ್ನ ಮನಿತನ, ತಾಯಿ ಮನೆ ತಂದೆ ಮನೆ ಹೆಸರು ಹೇಳಂಗಿಲ್ಲ. ತಂಗಿ ನಿಂದ ಯಾವ ಊರ ಹತ್ತಿಕೊಂಡ ಕೇಳಿದ್ರ ಏನ್ರಿ ಯಾವುದೋ ಊರದಿಂದ ಬಂದಿರ್ತಿದ್ರಿ ನೀವು, ಅಫ್ಜಲ್ಪುರದಿಂದ ಇಲ್ಲಿಗೆ ಕರ್ಜಿಗೆ ಕೊಟ್ಟಿದ್ರ ಕರ್ಜಿ ಅಫ್ಜಲ್ಪುರ ಹತ್ಕೊಂಡು ನೀವು ಯಾರು ಕೂಡ ಹೇಳಂಗಿಲ್ಲ. ತಂಗಿ ನಿಂದ ಯಾವ ಊರು ಹತ್ತಿಕೊಂಡ ಕೇಳಿದ್ರ ಎಲ್ಲರ ಕೂಡದಲ್ಲಿ ಅಂತ ಕೇಳಿದ್ರ ಯಾವ ನನ್ನ ಕರ್ಜಿಗೆನೇ ಅಂತ ಹೇಳ್ತೀರ ಹೊರತಾಗಿ ಅಫ್ಜಲ್ಪುರ ಹತ್ಕೊಂಡು ನೀವು ಹೇಳಕ್ಕಾಗಂಗಿಲ್ಲ. ಇದು ನನ್ನ ಮನೆ, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಅತ್ತಿ ಮಾವ. ಎಷ್ಟು ಸ್ವಾಭಿಮಾನದಿಂದ ದುಡಿತಾರಲ್ಲ ಅವಳು ಬರ್ತಕ್ಕಂಥ ಏನ್ರಿ ಹೆಣ್ಣಿನ ಗುಣ ನೋಡಿ ಅಂತ ತರಬೇಕೆ ಹೊರತಾಗಿ ಹಣ ನೋಡಿ ಅಂತ ತರ್ತಕ್ಕಂಥದ್ದಲ್ಲ ನಮ್ಮದು.
ಎಲ್ಲ ಕಡೆನೂ ಕೂಡ ತಿರುಗುತ್ತಾರೆ ಏನ್ರಿ, ಹುಡುಕ್ತಾರಿಲ್ಲ. ಯಾಕಂದ್ರೆ ಲಗ್ನ ಮಾಡ್ಕೊಳ್ಳೋ ಹುರುಪಿರ್ತದೆ ಇವ್ರಿಗೆ. ಹುಡುಕ್ತಾರ ಹುಡುಕ್ತಾರ ಹುಡುಕ್ತಾರ. ಒಂದು ಊರಿಗೆ ಹೋಗ್ಕಾನ, ಯಾಕೋ ಹುಡುಗಿ ನೋಡಿ ಬಂದೇನು, ಏ ಬಂದೇವಲ್ಲ ಕಾಕ, ಹೆಂಗದ ಹುಡುಗಿ, ಜರ ಮೂಗ್ ಮಂಡದ ಕಾಕ. ಮತ್ತೆ ಹೋಗ್ಕಾನ, ಜರ ಗಿಡ್ಡದ ಕಾಕ ಅಂತ. ಮತ್ತೆ ಹೋಗ್ಕಾನ, ಜರ ಬೆಳ್ಳಗದಳ ಕಾಕ. ಬರೀ ಅಂದ ಕರ್ಗ ಬೆಳಗ ಬುಡ್ಡ ಹಂಗ ಹಿಂಗ ಹುಡುಕೋದ್ರೊಳಗೆ ಅಂದ ಆಯ್ಕೋ ಆಯ್ಕೋ ಆರ್ಸ್ ಹುಡ್ಕೋದ್ರಾಗ ಅನ್ರಿ ಒಂದು ಎಲ್ಲರೂ ಒಂದು ಕೂತಿರ್ತದೆ. ಭಗವಂತ ಮೊದಲೇ ಗಂಟಾಗಿ ಕಳಿಸಿರ್ತಾನ. ಸುಮ್ಮನೆ ನಾವು ಹುಡುಕೋ ತೋರ್ಕಿಗೆ ಅಂದ ಹುಡುಕ್ತೀವಿ ನಾವು ಅಟೆ. ಇಂಥ ಹೆಣ್ಣಿಗೆ ಅಂದ ಇಂಥ ಗಂಡ ಅನ್ನತಕ್ಕಂಥದ್ದನ್ನ ಅವ ಭಗವಂತಂದ ಮೊದಲೇ ನಿಶ್ಚಿತ ಮಾಡಿ ಕಳಿಸಿರ್ತಾನ. ಅಂದ್ರೆ ನೂರಾರಂದ ಊರುಗಳಿಂದ ಹುಡುಕೋದ್ರು ಕೊನೆಗೆ ಬಂದಂದ ಅದೇ ಹೆಣ್ಣಿಗೆ ನಾವು ಮದುವೆ ಮಾಡ್ಕೊಳ್ಳೋದು. ಪರಮಾತ್ಮನ ಗಂಟ ಹಾಕಿಟ್ಟಿರ್ತಾನ, ಈ ಹೆಣ್ಣಿಗೆ ಅಂದ ಈ ಗಂಡ, ಈ ಗಂಡಿಗೆ ಅಂದ ಈ ಹೆಣ್ಣ, ಹಿಂಗೆಲ್ಲಾನು ಕೂಡ ಗಂಟ ಹಾಕಿ ಅಂದ ಇಟ್ಟಿರ್ತಾನ. ಯಾವಾಗಂದ ಆ ಗುರುಗಳು ಹೇಳ್ದಂಗ ಇದಕ್ಕೊಂದು ಕೊಳ್ಳ ಕಟ್ಟಿ ತಾನೇ ಮನೆ ಹಿಡ್ಕೊಂಡು ಬೀಳ್ತದ ತಂದಂಗ ಯಾವಾಗಂದ ಮದುವೆನೂ ಮಾಡ್ತಾರ, ಮದುವೆ ಮಾಡ್ತಾರ. ಮ ಸ್ವಾಮಿಗಳು ಹೇಳ್ದಂಗ ಅವ ಮನೆ ಹಿಡ್ಕೊಂಡೇ ಬೀಳ್ತಾನ, ಮನೆ ಬಿಟ್ಟು ಒಟ್ಟ ಹೊರಗೆ ಬರಲ್ಲ ನೋಡ್ರಿ ನೀವು. ಲಗ್ನ ಆದ ಕೂಡಲನ ಹೆಂಡತಿ ಒಳಗಿದ್ರ ಒಳಗ, ಹೊರಗಿದ್ರ ಹೊರಗ. ಹೆಂಡತಿ ರೊಟ್ಟಿ ಮಾಡಾಕತ್ರ ಇವಂದೊಂದು ಮಣಿ ಇದ್ರಿಗೆ ಏನ್ರಿ ಬೇಡ ಬರ್ಸೆನ್ ಇತ್ತು ತಿಳ್ಕೊಂಡಂದ್ರ, ಬರ್ಸೆನ ಕಟ್ಟಿತ್ತು ತಿಳ್ಕೊಂಡಂದ್ರ ಅದ್ರ ಮುಂದೆ ನಿಂದ್ರದು. ಏನು ಮಾತಾಡ್ತಾವ ಏನಿಲ್ಲ ಗೋನು. ಈಗ ಅದ್ರಾಗ ಈಗಾರ ಹೆಚ್ಚಿಗೆ ಆಗ್ಯದ್ರಿ. ಈಗ ಏನು ಹೆಚ್ಚಿಗೆ ಆಗ್ಯದ ತಿಳ್ಕೊಂಡ ಕೇಳಿದ್ರ ಏನ್ರಿ, ಈಗೇನು ಹೆಚ್ಚಿಗೆ ಆಗ್ಯದ ತಿಳ್ಕೊಂಡು ಕೇಳಿದ್ರೆ ಎಂಗೇಜ್ಮೆಂಟ್ ಆಯ್ತು ಅಂದ್ರೆ ಫಸ್ಟ್ ಗಿಫ್ಟ್ ಕೊಡೋದೇವ ಮೊಬೈಲ್. ಯಾಕ್ರಿ ಮೊಬೈಲ್ ಕೊಟ್ಟ ಅಂದ್ರಿಕೆ ಅಕ್ಕ ಕೆಳಗಿನ ಮನೆ ಬಿಡ್ತಾವ, ಸೀದಾ ಮಾಳಿಗೆನೆ. ನೀದೇನು ಚಂದೇನೋ ಹಾಂಗೇನೋ ಹಿಂಗೇನೋ ಎಲ್ಲ ಇಲ್ಲೇ ಮಾತಾಡಿ ಮುಂದೆ ಮುಂದೆ ಲಗ್ನ ಆದ ಬಳಿಕ ಏನು ಮಾತಾಡಕ್ಕೆ? ಹಾಂ ಏನೇ ಯಾಕೋ ಸ್ವರ್ಗದಂಗೆ ಕಾಣಕತ್ತಿತ್ತು, ಈಗ ಮೊಬೈಲ್ನಾಗ ಕಾಣ್ತದ ಅವನು ಸ್ವರ್ಗಿದ್ದು. ಈ ಚಂದ ಊಟ ಮಾಡ್ರಿ ನೀವು, ಹಾಂಗಿರಿ ಹಿಂಗೆ ಒಂದು ಸೌಂಡ್ ಹೇಳಿ ಹೇಳ್ತಿರ್ತಾವ. ಎಲ್ಲಿತನ ಎಲ್ಲಿತನ್ರಿ ಮನೆ ಬಿಟ್ಟಂದ್ರೆ ಹೊರಗೆ ಬರಂಗಿಲ್ಲ, ಐದಾರು ತಿಂಗಳ ತನ ಹೊರಗೆ ಬರಲ್ಲ. ಅವ್ನ ಗೆಳೆಯರು ಕೇಳ್ತಾರ, ಯಾಕೋ ಮಲ್ಲೆ ಒಟ್ಟು ಹೊರಗೆ ಬರ್ಲಾಗಿದೆಯಲ್ಲ? ಯಾಕಕ್ಕ ನಾ ಎಲ್ಲ ಬರ್ಬೇಕತ್ತೀನಪ್ಪ, ನಮ್ಮ ಮನೆಗೆ ಬಿಡಲಾಗ್ಯಾರ ಅಂತ. ಎಲ್ಲಿತನ ಅಂತಾರ್ರಿ ಇವರು. ವರ್ಷ ಅಂದಾರು, ಎರಡು ವರ್ಷ ಅಂದಾರು, ಒಂದು ಹೆಣ್ಣರಿ ಹುಡ್ತು, ಒಂದು ಗಂಡರಿ ಹುಡ್ತು. ನೀವು ಸುಮ್ಮಿರ್ತೀರಿ ಅಯ್ಯವ್ವ, ರಾತ್ರಿ ಟ್ಯೂಷನ್ ಹೇಳ್ತೀರ ಅದಕ್ಕೆ. ನಿಮ್ಮವ್ವ ಹಂಗಂತಾಳ, ನಿಮ್ಮ ಅಪ್ಪ ಹಿಂಗಂತಾನ, ನನಗೆ ಮರೆ ಮರೆ ಸಾಕು ಸಾಕಾಗ್ಯದ ಏನ್ರಿ. ನಿನಗೆ ಕಟ್ಕೊಂಡೊಂದು ಬಂಗಾರ ಅಲ್ಲಿಲ್ಲ, ಒಂದು ಬೆಳ್ಳಿ ಅಲ್ಲಿಲ್ಲ, ಒಂದು ಸೀರೆ ಅಲ್ಲಿಲ್ಲ, ನಿಮ್ಮವ್ವ ಹಂಗಂತಾಳೆ, ನಿಮ್ಮ ಅಪ್ಪ ಹಿಂಗಂತಾನೆ, ಬೆಳಗನ ಕೊಯ್ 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 ಅಂದು ಕೂಡ ಅದು ಮರುದಿವ್ಸ ಅಂತ ಕೌದಿ ತೊಗೊಂಡು ಬರ್ತವೆ ಬಾಂಬ್ಲಿಂಗಪ್ಪನ ಗುಡಿ. ಏನ್ರಿ ಇಲ್ಲ ರೀ, ಇಲ್ಲಿ ಬೇನ್ ಕಟ್ಟಿಗೆ ಮಕ್ಕೋತಾನ. ಯಾಕೆ ಆಮೇಲೆ ಎಲ್ಲಿಗೆ ನಡೆದಿ? ಯಾಕಾಕ ಆರಾಮದಿಲ್ಲಿ ಗಾಳಿ ಗಿಳಿ ಮಸ್ತ್ ಬರ್ತದ ಕಾಕ, ಬಾಂಬ್ಲಿಂಗಪ್ಪನ ಗುಡಿ ಹೊಂಟೆ. ಮತ್ತೆ ಅಲ್ಲೋ ನಿನ್ನ ಹೆಂಡ್ತಿನ ಹೊರಗೆ ಬಿಡಲ್ಲಗಳಂತೀಯಲ್ಲ.
ಎಲ್ಲಿ ಹಾಣ್ತೋ ಮರ, ಸಾಕು ಸಾಕಾಗದು ಕಾಕ ನನಗೆ. ಹೆಣತಿಗೆ ಅಂದ್ರೆ ಹೆಣತಿಗೆ ಸಿಟ್ಟು, ಆಕಿಗೆ ಅಂದ್ರೆ ಆಕಿಗೆ ಸಿಟ್ಟು, ಸಾಕು ಸಾಕಾಗ್ಯದ ನನಗೆ ಸಂಸಾರ ಬ್ಯಾಡಗದ ಕಾಕ. ಆಯ್ತು, ಕೌದಿ ತೊಗೊಂಡು ಹಾಸುಗಳದಿಲ್ಲ ಏನಿಲ್ಲ, ತೆವದಿ ಏನ್ರಿ ಸುಳ್ಳಿ ಸುತ್ತಿದ್ದು ತೆಲ್ದಿ ಬಿಟ್ಕೊಂಡು ಸುಮ್ಮ ಮಣ್ಣಾಗ ಮಕ್ಕೋತದ. ಮುಂಜಾನೆ ನೋಡ್ಬೇಕು ಬೂದಗಾಗಿರ್ತಾನೆ. ಹಾ, ಈಟೇನು ಸಂಸಾರ. ಅದಕ್ಕಾಗಿನ ಬಸವಣ್ಣವರು ಒಂದು ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ಎನ್ನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ ಇದ್ರೊಳಗೆ ಅಂದ ಹುರುಳಿಲ್ಲೋಯಪ್ಪ ಅಂದ. ಈ ಮಾತು ಮಹಾದೇವಮ್ಮ ನೆನಪಿಸ್ಕೋತಾಳ.